ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಾಸುದೇವ ಬಲವಂತ ಫಡ್ಕೆ ಭಾರತ ಕಂಡ ಮೊಟ್ಟ ಮೊದಲ ಕ್ರಾಂತಿಕಾರಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದು ಸುಮಾರು 20 ವರ್ಷಗಳ ನಂತರ ಬ್ರಿಟಿಷರ ವಿರುದ್ಧ ಬುಡಕಟ್ಟು ಜನರನ್ನು ಬೆನ್ನಿಗಿಟ್ಟುಕೊಂಡು ಗರ್ಜಿಸಿದ್ದ ಹುಲಿ ಆತ. ಸ್ನೇಹಿತರೆ, ಫಡ್ಕೆಯ ಮೂಲ ಮತ್ತು ಆತನ ಹಿನ್ನೆಲೆಯ ಬಗ್ಗೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ಬರೋಡಾದ ಮಹಾರಾಜ ಮಲ್ಹರ್ ರಾವ್ನನ್ನು ಬ್ರಿಟಿಷರು ಪದಚ್ಯುತಗೊಳಿಸಿದರು ಅನ್ನುವ ಕಾರಣವನ್ನು ಇಟ್ಟುಕೊಂಡು ಆಂಗ್ಲರ ವಿರುದ್ಧ ತಿರುಗಿ ಬಿದ್ದಿದ್ದ ಫಡ್ಕೆಯನ್ನು ಬಂಧಿಸುವುದಕ್ಕೆ ಅಂತಲೇ ಬ್ರಿಟಿಷರು ಅವತ್ತಿನ ಬಾಂಬೆ ಗವರ್ನರ್ಗೆ ಸೂಚಿಸಿದ್ದರು. ಅಲ್ಲಿಂದ ಶುರುವಾಯಿತು ನೋಡಿ ಫಡ್ಕೆ ಮತ್ತು ಬ್ರಿಟಿಷರ ಕಣ್ಣ ಮುಚ್ಚಾಲೆ ಆಟ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, 1879ರವರೆಗೂ ಅಲ್ಲೊಂದು ಇಲ್ಲೊಂದು ದಾಳಿಗಳನ್ನು ಸಂಘಟಿಸಿ ಬ್ರಿಟಿಷರಿಗೆ ಬಿಸಿ ಮುಟ್ಟಿಸುತ್ತಿದ್ದ ಫಡ್ಕೆ ಅನಂತರದ ದಿನಗಳಲ್ಲಿ ತನ್ನನ್ನು ತಾನು ಸಂಪೂರ್ಣವಾಗಿ ಹೋರಾಟಕ್ಕೆ ಸಮರ್ಪಿಸಿಕೊಂಡು ಬಿಟ್ಟ. ತನ್ನ ಮಗು ಹಾಗೂ ಹೆಂಡತಿಯನ್ನು ಬಿಟ್ಟು ಫಡ್ಕೆ ಕಾಡು ಸೇರಿಬಿಡುತ್ತಾನೆ. ಫಡ್ಕೆಯ ಹೆಂಡತಿಯೂ ಕೂಡ ತನ್ನ ಮಗುವನ್ನು ಕರೆದುಕೊಂಡು ತಾಯಿಯ ಮನೆಯನ್ನು ಸೇರಿಕೊಂಡಳು. ಆ ಮಗು ಫಡ್ಕೆಯ ಮೊದಲ ಹೆಂಡತಿಯ ಮಗುವಾಗಿತ್ತು. ಆಕೆಯ ಸಾವಿನ ನಂತರ ಫಡ್ಕೆ ಮತ್ತೊಂದು ಮದುವೆಯಾಗಿದ್ದ. ಆ ಹೆಣ್ಣು ಮಗಳು ಮೊದಲ ಪತ್ನಿಯ ಮಗುವನ್ನು ತನ್ನ ಮಗುವಿನ ತರಾನೇ ನೋಡಿಕೊಳ್ಳುತ್ತಿದ್ದಳು. ಫಡ್ಕೆಯ ಹೋರಾಟದ ದಿನಗಳಲ್ಲಿ ಆ ಮಗುವಿನ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದರ ಮೂಲಕ ಅವನ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಳು. ಹೀಗೆ 1879ರಲ್ಲಿ ಪರಿಪೂರ್ಣವಾಗಿ ಅಖಾಡಕ್ಕೆ ಧುಮುಕಿದ್ದ ಫಡ್ಕೆ ಕಾಡಿನ ಜನರ ಸಹಕಾರದಿಂದ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಶುರು ಮಾಡಿದ. ಸ್ನೇಹಿತರೆ, ಆಂಗ್ಲರಿಗೆ ಹೆದರುತ್ತಿದ್ದವರನ್ನೆಲ್ಲ ತನ್ನ ತಂಡಕ್ಕೆ ಸೇರಿಸಿಕೊಂಡ ಫಡ್ಕೆ ಅವರೆಲ್ಲರಿಗೂ ಬ್ರಿಟಿಷರ ವಿರುದ್ಧ ಹೋರಾಡುವುದಕ್ಕೆ ಬೇಕಾಗುವ ಕೌಶಲ್ಯಗಳನ್ನೆಲ್ಲ ಹೇಳಿಕೊಟ್ಟ. ಹೀಗೆ ಅವತ್ತು ಅಲ್ಲಿ 300 ಜನರ ಪ್ರಬಲ ತಂಡವೊಂದು ರೆಡಿಯಾಯಿತು. ಅಲ್ಲಿ ರಾಮೋಶಿ ಜನಾಂಗಕ್ಕೆ ಸೇರಿದ ಯೋಧರು ಕೂಡ ಇದ್ದರು. ಆ ಗುಂಪಿನಲ್ಲಿ ಪ್ರಬಲನಾಗಿದ್ದ ದೌಲತ್ ರಾವ್ ಎಂಬ ಯುವಕ ಫಡ್ಕೆಗೆ ಸಾಕಷ್ಟು ಹತ್ತಿರವಾದ.
ಅವನ ಸಹಕಾರ ಪಡೆದು ಇಡೀ ರಾಮೋಶಿ ಕುಟುಂಬಗಳನ್ನೇ ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಧುಮುಕಿಸಬೇಕು ಎನ್ನುವುದು ಫಡ್ಕೆಯ ಉದ್ದೇಶವಾಗಿತ್ತು. ಈ ರಾಮೋಶಿಗಳು ರಾಮನ ವಂಶಸ್ಥರು ಅಂತ ಹೇಳಿಕೊಳ್ಳುತ್ತಾರೆ. ಅಲ್ಲದೆ ಈ ಜನಾಂಗವನ್ನು ಕ್ಷತ್ರಿಯರು ಅಂತ ಕೂಡ ಗುರುತಿಸುವುದುಂಟು. ಮರಾಠರು, ಮೊಘಲರ ಕಾಲದಿಂದಲೂ ಈ ರಾಮೋಶಿಗಳು ಒಂದಲ್ಲ ಒಂದು ಯುದ್ಧದಲ್ಲಿ ಭಾಗವಹಿಸುತ್ತಲೇ ಬಂದಿದ್ದಾರೆ. ಕಾಡುಗಳಲ್ಲಿ ವಾಸ ಮಾಡುತ್ತಿದ್ದ ಈ ಜನಾಂಗವನ್ನು ಬ್ರಿಟಿಷರು ಕ್ರಿಮಿನಲ್ ಟ್ರೈಬ್ ಅಂತ ಕರೆದು ಬಿಟ್ಟಿದ್ದರು. ಅಂತಹ ಜನಾಂಗದ ಸಹಕಾರ ವಾಸುದೇವ ಬಲವಂತ ಫಡ್ಕೆಗೆ ಸಿಕ್ಕಿತ್ತು. ಇವರೆಲ್ಲರ ಸಹಾಯದಿಂದ ಫಡ್ಕೆ ಬ್ರಿಟಿಷರ ಖಜಾನೆಯನ್ನು ಲೂಟಿ ಮಾಡುವುದಕ್ಕೆ ಮುಂದಾದ. ಆ ಮೂಲಕ ಆಂಗ್ಲರಿಗೆ ಆರ್ಥಿಕ ಹೊಡೆತ ಕೊಡುವ ಗುರಿ ಅವನದಾಗಿತ್ತು. ಯಾವಾಗ ಫಡ್ಕೆ ಮತ್ತು ಅವನ ಸಹಚರರ ಕಾಟ ಹೆಚ್ಚಾಯ್ತು, ಆಗ ಬ್ರಿಟಿಷರು ಅವರನ್ನೆಲ್ಲ ದರೋಡೆಕೋರರ ಗುಂಪಿಗೆ ಸೇರಿಸಿಬಿಟ್ಟರು. ಆ ಗುಂಪಿನ ನಾಯಕನಾಗಿದ್ದ ಫಡ್ಕೆಯ ಸುಳಿವು ಕೊಟ್ಟವರಿಗೆ 4000 ರೂಪಾಯಿ ಬಹುಮಾನ ಕೊಡುವುದಾಗಿ ಬ್ರಿಟಿಷರು ಘೋಷಿಸುತ್ತಾರೆ. ಬಾಂಬೆಯಲ್ಲಿ ಕೆಲಸ ಮಾಡುತ್ತಿದ್ದ ರಾಬರ್ಟ್ಸನ್ ಎನ್ನುವ ಅಧಿಕಾರಿ ಈ ಪ್ರಕಟಣೆಯನ್ನು ಹೊರಡಿಸುತ್ತಾನೆ. ಇದು ಫಡ್ಕೆಯನ್ನು ಎಷ್ಟು ಕೆರಳಿಸಿತ್ತು ಎಂದರೆ ಅವನು ಮತ್ತೊಂದು ಪ್ರಕಟಣೆಯನ್ನು ಹೊರಡಿಸಿ ಬಾಂಬೆಯ ಗವರ್ನರ್ ತಲೆಯನ್ನು ತಂದುಕೊಟ್ಟವರಿಗೆ 5000 ಬಹುಮಾನ ಕೊಡುತ್ತೇನೆ, ಇನ್ನು ಪುಣೆಯ DC ತಲೆ ತಂದವರಿಗೆ 3000 ರೂಪಾಯಿ ಕೊಡುತ್ತೇನೆ ಅಂತ ಹಸ್ತಪ್ರತಿಗಳನ್ನು ಹಂಚಿಸಿಬಿಟ್ಟ. ಆ ಹಸ್ತಪ್ರತಿಗಳಲ್ಲಿ ಖುದ್ದು ಫಡ್ಕೆಯೇ ಸಹಿ ಮಾಡಿದ್ದ ಅಂತ ಹೇಳಲಾಗುತ್ತೆ. ಇದು ಅತ್ಯಲ್ಪ ಅವಧಿಯಲ್ಲಿ ವಾಸುದೇವ ಬಲವಂತ ಫಡ್ಕೆಯ ಹೆಸರನ್ನು ಬಾಂಬೆ ಪ್ರಾಂತ್ಯವಷ್ಟೇ ಅಲ್ಲದೆ ಇಡೀ ಭಾರತದ ತುಂಬೆಲ್ಲ ಹರಡುವ ಹಾಗೆ ಮಾಡಿಬಿಡ್ತು. ಆಂಗ್ಲರ ಸಿಟ್ಟು ನೆತ್ತಿಗೆ ಏರುವುದಕ್ಕೆ ಇದಕ್ಕಿಂತ ಇನ್ನೇನು ತಾನೇ ಬೇಕು? ಅವರು ಡೆನ್ಯುಲ್ ಎಂಬ ಅಧಿಕಾರಿಗೆ ಫಡ್ಕೆಯನ್ನು ಹಿಡಿಯುವ ಜವಾಬ್ದಾರಿಯನ್ನು ಕೊಟ್ಟರು. ಅವನು ಫಡ್ಕೆಯ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವುದಕ್ಕೆ ಪುಣೆಯ ಸುತ್ತಮುತ್ತಲಿನ ಜನರನ್ನು ಹಿಂಸಿಸುವುದಕ್ಕೆ ಶುರು ಮಾಡಿದ. ಆದರೆ ಅದರಿಂದ ಅವನಿಗೆ ಯಾವ ಲಾಭವೂ ಸಹ ಆಗಲಿಲ್ಲ. ಅಷ್ಟು ಹೊತ್ತಿಗಾಗಲೇ ಫಡ್ಕೆಯ ಬಂಟರು ದೌಲತ್ ರಾವ್ ನೇತೃತ್ವದಲ್ಲಿ ಪುಣೆ, ಸತಾರ ಸುತ್ತಮುತ್ತಲಿನ ಶ್ರೀಮಂತ ಹಾಗೂ ಬ್ರಿಟಿಷ್ ಪಕ್ಷಪಾತಿಗಳನ್ನು ದೋಚುವುದಕ್ಕೆ ನಿಂತುಬಿಟ್ಟರು. ಶ್ರೀಮಂತ ವ್ಯಾಪಾರಿಗಳ ಮನೆಯ ಮೇಲೆ ದಾಳಿ ಮಾಡುತ್ತಿದ್ದ ರಾಮೋಶಿಗಳು ಕ್ಷಣಾರ್ಧದಲ್ಲಿ ಆ ಮನೆಯನ್ನು ದೋಚಿ ಪರಾರಿಯಾಗುತ್ತಿದ್ದರು. ಪ್ರತಿ ಹಂತದಲ್ಲೂ ಅವರು ನಾವು ಮುಂದೊಂದು ದಿನ ಈ ದೇಶದಿಂದ ಬ್ರಿಟಿಷರನ್ನು ಓಡಿಸುತ್ತೇವೆ ಎನ್ನುವ ಮಾತುಗಳನ್ನು ಹೇಳುತ್ತಾ ಆ ಶ್ರೀಮಂತರಿಗೆ ಎಚ್ಚರಿಕೆಗಳನ್ನು ಕೊಡುತ್ತಿದ್ದರು. ಹೀಗೆ ಫಡ್ಕೆಯ ದಾಳಿ ಮುಂದುವರಿಯುತ್ತಿರುವಾಗಲೇ ಅವನಿಗೊಂದು ಆಘಾತ ಎದುರಾಗುತ್ತದೆ.
ಸ್ನೇಹಿತರೆ, ಸಾಮಾನ್ಯವಾಗಿ ಆದರ್ಶಗಳ ಬಗ್ಗೆ ತಿಳುವಳಿಕೆ ಇಲ್ಲದ ಜನರನ್ನ ಬೆನ್ನಿಗಿಟ್ಟುಕೊಂಡು ಅವರಿಗೆ ಹೋರಾಟದ ಟಾಸ್ಕ್ಗಳನ್ನು ಕೊಟ್ಟಾಗ ಸಹಜವಾಗಿ ಆಗೋದೇ ಅಲ್ಲಿ ಕೂಡ ಆಗಿತ್ತು. ಶ್ರೀಮಂತರನ್ನು ದೋಚಿದ ಹಣದಲ್ಲಿ ಬಹುಪಾಲು ಹಣವನ್ನು ತಂಡದ ಕೆಲವು ಸದಸ್ಯರು ಜೇಬಿಗಿಳಿಸುವುದಕ್ಕೆ ಶುರು ಮಾಡಿದರು. ಇನ್ನು ಕೆಲವು ಕಡೆಗಳಲ್ಲಿ ಫಡ್ಕೆಗೆ ಕೂಡ ಗೊತ್ತಾಗದ ಹಾಗೆ ದಾಳಿಗಳು ನಡೆದು ಬಿಡುತ್ತಿದ್ದವು. ಕ್ರಾಂತಿಗಾಗಿ ಹಣ ಸಂಗ್ರಹಿಸುವುದಕ್ಕಾಗಿ ನಡೆಯಬೇಕಾಗಿದ್ದ ದಾಳಿಗಳು ಅಪ್ಪಟ ದರೋಡೆಗಳಂತೆ ಕ್ರಿಮಿನಲ್ ಆಕ್ಟಿವಿಟಿಗಳ ತರ ಆಗುವುದಕ್ಕೆ ಶುರುವಾದಾಗ ಫಡ್ಕೆ ತನ್ನ ಇಡೀ ಯೋಜನೆಗಳ ಬಗ್ಗೆನೇ ಜಿಗುಪ್ಸೆಗೊಂಡು ಬಿಟ್ಟ. ತಾನೆಲ್ಲೋ ಎಡವಟ್ಟು ಮಾಡುತ್ತಿದ್ದೀನಿ ಅಂತ ಅವನ ಮನಸ್ಸಿಗೆ ಗಾಢವಾಗಿ ಅನ್ನಿಸುವುದಕ್ಕೆ ಶುರುವಾಗಿತ್ತು. ಇನ್ನು ಈ ದರೋಡೆಕೋರರನ್ನು ಬದಲಿಸುವುದಕ್ಕೆ ಸಾಧ್ಯವೇ ಇಲ್ಲ, ಹೋರಾಟ ಹಳ್ಳ ಹಿಡಿದು ಹೋಯಿತು ಅಂತ ತೀವ್ರ ಹತಾಶೆಗೆ ಬಿದ್ದ ಫಡ್ಕೆ ಆತ್ಮಾಹುತಿ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದು ಬಿಡುತ್ತಾನೆ. ಅದಕ್ಕಾಗಿ ಅವನು ಬಂದು ತಲುಪಿದ್ದು ಆಂಧ್ರದ ಶ್ರೀಶೈಲಕ್ಕೆ. ಸ್ನೇಹಿತರೆ, ನಿಮಗಿದು ತಿಳಿದಿರಲಿ, ಬಿಜಾಪುರ ಹಾಗೂ ದೆಹಲಿಯ ಸೇನೆ ಒಟ್ಟಾಗಿ ದಾಳಿ ಮಾಡಿದ ದಿನಗಳಲ್ಲಿ ಯುದ್ಧ ಸೋತ ಶಿವಾಜಿ ಮಹಾರಾಜ ಕೂಡ ಹತಾಶೆಗೆ ಬಿದ್ದು ಶ್ರೀಶೈಲಕ್ಕೆ ಬಂದಿದ್ದ ಅನ್ನೋದನ್ನ ನಾವು ಚರಿತ್ರೆಯ ಪುಟಗಳಲ್ಲಿ ಓದಿದ್ದೀವಿ. ಈಗ ಫಡ್ಕೆ ಕೂಡ ಅಲ್ಲಿಗೆ ಬಂದು ತಲುಪಿದ್ದ. ಸಾವನ್ನು ಅರಸಿ ಬಂದವನಿಗೆ ಶ್ರೀಶೈಲ ಆತ್ಮವಿಶ್ವಾಸವನ್ನು ತುಂಬಿಬಿಡ್ತು. ತಾನು ಮಾಡಬೇಕಾಗಿರುವ ಕೆಲಸ ಇನ್ನೂ ಇದೆ ಅನ್ನುವುದು ಅವನಿಗೆ ಅನ್ನಿಸತೊಡಗಿತು. ಅಷ್ಟೇ ಅಲ್ಲದೆ ಶ್ರೀಶೈಲದ ಸುತ್ತಮುತ್ತಲಿದ್ದ ಪಠಾಣರನ್ನು ಗಮನಿಸಿದ ಫಡ್ಕೆ ಅವರನ್ನು ತನ್ನ ತಂಡಕ್ಕೆ ಸೇರಿಸಿಕೊಂಡು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಬೇಕು ಅಂತ ನಿರ್ಧಾರ ಮಾಡಿದ. ಹೀಗಾಗಿ ಮಾರುವೇಷ ಧರಿಸಿ ತನ್ನ ಹೆಸರನ್ನು ಬದಲಿಸಿಕೊಂಡು ಶ್ರೀಶೈಲದಿಂದ ಅವನು ಗಾಣಗಾಪುರದ ಕಡೆಗೆ ಹೊರಟು ಬಿಡುತ್ತಾನೆ. ಹೀಗಿದ್ದಾಗಲೇ ಖೈಬರ್ ಪಖ್ತುಂಖ್ವಾದಿಂದ ಬಂದ ಪಠಾಣರನ್ನು ತಂಡಕ್ಕೆ ಸೇರಿಸಿಕೊಳ್ಳುವುದಕ್ಕೆ ಪ್ರಯತ್ನ ಶುರು ಮಾಡುತ್ತಾನೆ. ಅವತ್ತಿಗೆ ಅವರನ್ನು ರೋಹಿಲಾಗಳು ಅಂತ ಕರೆಯಲಾಗುತ್ತಿತ್ತು. ಅವರು ನಂಬಿಕೆಗೆ ಅರ್ಹ ವ್ಯಕ್ತಿಗಳು ಅಂದು ಗುರುತಿಸಿಕೊಂಡಿದ್ದರು. ಹೀಗಾಗಿ ಫಡ್ಕೆ ಅವರನ್ನು ಸೆಳೆದು ಮತ್ತೊಮ್ಮೆ ಬ್ರಿಟಿಷರ ವಿರುದ್ಧ ಕದನವನ್ನು ಆರಂಭಿಸುವ ಯೋಚನೆ ಮಾಡಿದ್ದ. ಫಡ್ಕೆಯ ಜೀವನದೊಂದಿಗೆ ತಳುಕಿ ಹಾಕಿಕೊಂಡಿರುವ ಗಾಣಗಾಪುರ ಇರುವುದು ನಮ್ಮ ಇವತ್ತಿನ ಕರ್ನಾಟಕದ ಗಡಿ ಜಿಲ್ಲೆ ಅನಿಸಿಕೊಂಡಿರುವ ಗುಲ್ಬರ್ಗಾದಲ್ಲಿ. ಅಫ್ಜಲ್ಪುರ ತಾಲೂಕಿನ ಗಾಣಗಾಪುರ ಇದು ಭೀಮಾ ನದಿಯ ದಂಡೆಯಲ್ಲಿದೆ. ಇಲ್ಲಿರುವುದು ದತ್ತಾತ್ರೇಯ ದೇವಾಲಯ. ಅದು ಫಡ್ಕೆಯ ಆರಾಧ್ಯ ದೈವ ಕೂಡ ಹೌದು. ಅಷ್ಟೇ ಅಲ್ಲದೆ ಗಾಣಗಾಪುರದಲ್ಲಿ ಫಡ್ಕೆಯ ಇಬ್ಬರು ಸ್ನೇಹಿತರೂ ಕೂಡ ಇದ್ದರು. ಹೀಗಾಗಿ ಫಡ್ಕೆ ಗಾಣಗಾಪುರದಲ್ಲಿ ಒಂದಷ್ಟು ದಿನ ಇರುವ ಸಂಕಲ್ಪವನ್ನು ಮಾಡುತ್ತಾನೆ. ಆ ಸಮಯದಲ್ಲಿ ಅವನು ರೋಹಿಲಾಗಳನ್ನು ಸಂಪರ್ಕಿಸಿ ಬ್ರಿಟಿಷರ ವಿರುದ್ಧ ಕದನಕ್ಕೆ ಅಣಿಗೊಳಿಸಿದ್ದ. ಅಲ್ಲಿ ರೋಹಿಲಾಗಳದ್ದು ಬಾಡಿಗೆ ಸೇನೆ.
ಸ್ವಾತಂತ್ರ್ಯ ಗೀತಂತ್ರ ಇದು ಯಾವುದೂ ಕೂಡ ಅವರಿಗೆ ಗೊತ್ತಿರಲಿಲ್ಲ. ಹಣಕ್ಕಾಗಿ ಅವರು ಯಾರ ಜೊತೆ ಬೇಕಿದ್ರೂ, ಯಾರ ವಿರುದ್ಧ ಬೇಕಿದ್ರೂ ಯುದ್ಧ ಮಾಡುವುದಕ್ಕೆ ಸಿದ್ಧವಿದ್ದರು. ಅವರಿಗೆ ಅದಕ್ಕೆ ಹಣ ಕೊಡಬೇಕಿತ್ತು ಅಷ್ಟೆ. ಫಡ್ಕೆ ಆ ಹಣವನ್ನು ಕೊಡುವುದಕ್ಕೆ ಒಪ್ಪಿದ್ದರೆ ಅಲ್ಲಿಗೆ ಆ ರೋಹಿಲಾಗಳ ಪಡೆ ಫಡ್ಕೆಯ ಜೊತೆ ಬಂದು ನಿಂತಿತ್ತು. ಇದೇ ವೇಳೆ ಗುಲ್ಬರ್ಗಾ ಮೂಲದ ಸ್ನೇಹಿತರನ್ನು ಸಂಪರ್ಕಿಸಿದ್ದ ಫಡ್ಕೆ ಅಲ್ಲಿಂದಲೂ ಸಹ 200 ಜನ ಯೋಧರನ್ನು ಸಂಪಾದಿಸಿದ್ದ. ಅದರ ಜೊತೆಗೆ ಕೋಲಿ ಸಮಾಜದ 100 ಜನ ಯೋಧರು ಫಡ್ಕೆಗೆ ಜೊತೆಯಾದರು. ಹೀಗೊಂದು ಸೇನೆಯನ್ನೇನೋ ಫಡ್ಕೆ ಕಟ್ಟಿಕೊಂಡಿದ್ದ. ಆದರೆ ಅವರನ್ನ ನಿಭಾಯಿಸುವುದಕ್ಕೆ ಅವನು ಹಣ ಹಂಚಬೇಕಾಗಿತ್ತು. ಆದರೆ ಅವತ್ತಿಗವನು ಬರಿಗೈದಾಸ. ತಾನು ಸಂಪಾದನೆ ಮಾಡಿದ್ದ ಹಣವನ್ನೆಲ್ಲ ಬೇರೆ ಬೇರೆ ಸ್ಥಳಗಳಲ್ಲಿ ಅವನು ಮುಚ್ಚಿಟ್ಟಿದ್ದ. ಅಂತಹದ್ದನ್ನು ತೆಗೆದುಕೊಂಡು ಬಂದು ಬ್ರಿಟಿಷರ ವಿರುದ್ಧ ಕದನವನ್ನು ಶುರು ಮಾಡಬೇಕು ಅನ್ನುವಷ್ಟರಲ್ಲಿ ಫಡ್ಕೆ ಗಾಣಗಾಪುರದಲ್ಲಿ ಇರುವ ವಿಚಾರ ಆಂಗ್ಲರಿಗೆ ಗೊತ್ತಾಗಿ ಹೋಯಿತು. ವಾಸುದೇವ ಬಲವಂತ ಫಡ್ಕೆ ಗಾಣಗಾಪುರದಲ್ಲಿದ್ದಾನೆ ಅನ್ನುವ ವಿಚಾರ ತಿಳಿದ ಕೂಡಲೇ ಬ್ರಿಟಿಷ್ ಅಧಿಕಾರಿ ಡೇನಿಯಲ್ ತಡಮಾಡದೆ ಗಾಣಗಾಪುರದ ಕಡೆಗೆ ಬರುತ್ತಾನೆ. ಆದರೆ ಅಷ್ಟು ಹೊತ್ತಿಗಾಗಲೇ ಹೈದರಾಬಾದ್ನ ನಿಜಾಮನ ಬೇಹುಗಾರರು ತನ್ನನ್ನು ಹಿಂಬಾಲಿಸುತ್ತಿರುವ ವಿಚಾರ ಗೊತ್ತಾಗಿ ಫಡ್ಕೆ ಗಾಣಗಾಪುರದಿಂದ ಪಂಡರಾಪುರದ ಕಡೆಗೆ ಹೊರಟು ಬಿಟ್ಟ. ಅಲ್ಲಿ ಅವತ್ತು ಅವನ ಪ್ರಯಾಣಕ್ಕೆ ತುಂಬಿ ಹರಿಯುತ್ತಿದ್ದ ಭೀಮಾ ನದಿ ಸವಾಲಾಗಿ ನಿಂತಿತ್ತು. ಆದರೆ ಆ ನದಿಯನ್ನು ದಾಟದೆ ಅವನಿಗೆ ಬೇರೆ ದಾರಿಯೇ ಇರಲಿಲ್ಲ. ಮೊದಲಿಗೆ ತುಂಬಿ ಹರಿಯುತ್ತಿದ್ದ ನದಿಯಲ್ಲಿ ಹುಟ್ಟು ಹಾಕುವುದಕ್ಕೆ ಹಿಂಜರಿದ ಅಂಬಿಗ ಅನಂತರ ಫಡ್ಕೆಯ ಮನವಿಯನ್ನು ಪುರಸ್ಕರಿಸಿ ದೇವರ ಮೇಲೆ ಭಾರ ಹಾಕಿ ಭೀಮೆಯನ್ನು ದಾಟಿಸುವುದಕ್ಕೆ ಮುಂದಾಗುತ್ತಾನೆ. ವಿಪರೀತ ಸೆಳೆತವಿದ್ದರೂ ಕೂಡ ಫಡ್ಕೆ ಆ ನದಿಯನ್ನು ದಾಟುವಲ್ಲಿ ಯಶಸ್ವಿಯಾಗಿದ್ದ. ಹೀಗೆ ಭೀಮಾ ನದಿಯನ್ನು ದಾಟಿದ ಫಡ್ಕೆ ಬಿಜಾಪುರ ಮೂಲಕ ಪಂಡರಾಪುರದ ಕಡೆಗೆ ಮುಖ ಮಾಡಿದ. ಅಷ್ಟು ಹೊತ್ತಿಗಾಗಲೇ ಗಾಣಗಾಪುರಕ್ಕೆ ಬಂದಿದ್ದ ಡೇನಿಲ್ ಫಡ್ಕೆಯ ಬಗ್ಗೆ ವಿಚಾರಿಸುತ್ತಾನೆ. ಅವನ ಬಗ್ಗೆ ಸುಳಿವು ಸಿಗದೇ ಇದ್ದಾಗ ನಿಜಾಮನ ಸೇನೆಯ ಸಹಾಯದಿಂದ ಕೆಲವು ರೋಹಿಲಾಗಳನ್ನು ಅರೆಸ್ಟ್ ಮಾಡುತ್ತಾನೆ. ಆದರೆ ಆ ಗುಂಪಿನ ಇತರರು ಡೆಮ್ನಿಲ್ ತಂಡದ ಮೇಲೆ ದಾಳಿ ಮಾಡಿ ತಮ್ಮವರನ್ನು ಬಿಡಿಸಿಕೊಂಡು ಹೋಗಿಬಿಡುತ್ತಾರೆ. ನಂತರ ಡೆನ್ನಿಲ್ ಫಡ್ಕೆಯ ಸ್ನೇಹಿತರನ್ನು ಬಂಧಿಸುತ್ತಾನೆ. ಅವರಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳುತ್ತಾನೆ. ಅಲ್ಲಿಂದ ನೇರವಾಗಿ ಪಂಡರಾಪುರದ ಕಡೆಗೆ ಮುಖ ಮಾಡುತ್ತಾನೆ. ಮತ್ತೊಂದು ಕಡೆ ಫಡ್ಕೆ ಅವಿಶ್ರಾಂತ ನಡಿಗೆಯಿಂದ ಸಾಕಷ್ಟು ಬಳಲಿ ಹೋಗಿದ್ದ. ಅವನು ಕಲ್ಲಟಗಿ ಸಮೀಪವಿದ್ದ ದೇವರ ನಾವದಿಗಿಯ ಬೌದ್ಧ ವಿಹಾರದಲ್ಲಿ ಆಶ್ರಯವನ್ನು ಪಡೆದು ಒಂದಷ್ಟು ದಿನ ವಿಶ್ರಾಂತಿ ಪಡೆಯಬೇಕು ಎಂದು ನಿರ್ಧರಿಸುತ್ತಾನೆ. ಹೀಗಾಗಿ ಅವರ ಪ್ರಯಾಣ ದೇವರ ನಾವದಿಯತ್ತ ಹೊರಟಿತ್ತು.
ಅಂತೂ ಇಂತೂ ಫಡ್ಕೆ ಆ ಬೌದ್ಧ ವಿಹಾರವನ್ನು ಮುಟ್ಟಿದ್ದ. ಅಲ್ಲಿ ಸತತ ಪ್ರಯಾಣದಿಂದ ಬಳಲಿದ್ದ ಅವನು ವಿಹಾರದೊಳಗೆ ನಿದ್ರೆಗೆ ಜಾರಿದ್ದ. ಅಷ್ಟು ಹೊತ್ತಿಗಾಗಲೇ ಈ ವಿಚಾರ ಡೆನಿಯಲ್ಗೂ ತಲುಪಿತ್ತು. ಅವನು ಕೂಡ ಫಡ್ಕೆಯ ಹಿಂದೆ ಇದ್ದಿದ್ದರಿಂದ ದೇವರ ನಾಮದಿಗೆಯಲ್ಲಿ ಫಡ್ಕೆಯ ಇರುವ ವಿಚಾರ ಅವನಿಗೆ ಗೊತ್ತಾಯಿತು. ಅವನು ನೇರವಾಗಿ ಅಲ್ಲಿನ ಬೌದ್ಧ ವಿಹಾರವನ್ನು ತಲುಪಿಕೊಂಡ. ಅಲ್ಲಿ ಅವನಿಗೆ ಆಶ್ಚರ್ಯವೇ ಕಾದಿತ್ತು. ವರ್ಷಗಳಿಂದ ಹುಡುಕುತ್ತಿದ್ದ ಹುಲಿ ಗುಹೆಯೊಳಗೆ ಮಲಗಿಕೊಂಡಿತ್ತು. ಒಂದು ಕ್ಷಣ ಫಡ್ಕೆಯನ್ನು ಕಂಡು ಭಯಭ್ರಾಂತನಾದ ಡೆನಿಲ್ ಆನಂತರ ಫಡ್ಕೆಯ ಮೇಲೆ ಮುಗಿಬಿದ್ದ. ಅಲ್ಲಿದ್ದ ಬ್ರಿಟಿಷ್ ಅಧಿಕಾರಿಗಳು ಫಡ್ಕೆಯನ್ನು ಸುತ್ತುವರಿದರು. ಆ ಸಮಯದಲ್ಲಿ ಫಡ್ಕೆ ಏನೇ ಪ್ರಯತ್ನ ಮಾಡಿದರೂ ಬ್ರಿಟಿಷರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗಲೇ ಇಲ್ಲ. ಜನರಿಂದ ಎರಡನೇ ಶಿವಾಜಿ ಅಂತಲೇ ಗುರುತಿಸಿಕೊಂಡಿದ್ದ ಫಡ್ಕೆ ಜುಲೈ 20, 1879ರಲ್ಲಿ ಬಂಧನಕ್ಕೆ ಒಳಗಾಗುತ್ತಾನೆ. ಅಲ್ಲಿಗೆ ದಖನ್ನಲ್ಲಿ ಸ್ವಾತಂತ್ರ್ಯದ ಕೂಗನ್ನು ಎಬ್ಬಿಸಿದ ಮತ್ತೊಂದು ಹುಲಿ ಕಂಬಿಗಳ ಹಿಂದೆ ಬಂದಿಯಾಯಿತು. ಆದರೂ ಆ ಹುಲಿಯ ಗರ್ಜನೆ ಮಾತ್ರ ನಿಲ್ಲಲೇ ಇಲ್ಲ. ಅಲ್ಲಿ ಅವತ್ತು ಬಂಧನಕ್ಕೆ ಒಳಗಾದ ಫಡ್ಕೆಯನ್ನು ವಿಚಾರಣೆಗೆ ಒಳಪಡಿಸಲಾಗುತ್ತದೆ. ಸಾರ್ವಜನಿಕ ಕಾಕಾ ಅಂತಲೇ ಪ್ರಸಿದ್ಧವಾದ ಗಣೇಶ ವಾಸುದೇವ ಜೋಶಿ ಫಡ್ಕೆಯ ಪರ ವಕಾಲತ್ತನ್ನು ವಹಿಸುತ್ತಾರೆ. ಆದರೆ ಅಲ್ಲಿ ನಿರೀಕ್ಷಿತ ತೀರ್ಪನ್ನು ಬಿಟ್ಟು ಬೇರೆ ಇನ್ನೇನೂ ಹೊರಬೀಳಲಿಲ್ಲ. ಅವನನ್ನು ತಪ್ಪಿತಸ್ಥ ಅಂತಲೇ ತೀರ್ಮಾನಿಸಿದ್ದ ಬ್ರಿಟಿಷರು ಫಡ್ಕೆಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದರು. ಅಲ್ಲಿಗೆ ಫಡ್ಕೆ ಅನ್ನುವ ಹುಲಿ ಜೈಲಿನ ಹಕ್ಕಿಯಾಗಿ ಬಿಡ್ತು. ಅದು ಕೂಡ ಸಮುದ್ರದಾಚೆಗಿನ ಎಡನ್ ಜೈಲಿನಲ್ಲಿ. ಆ ಎಡನ್ ಜೈಲು ಹೇಗಿತ್ತು, ಎಲ್ಲಿತ್ತು, ಅಲ್ಲಿಗೆ ಯಾಕೆ ಇಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸಾಗಿಸುತ್ತಿದ್ದರು ಎನ್ನುವಂತಹ ಕುತೂಹಲಕರವಾದ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.